ಯೂಟ್ಯೂಬ್ ಚಾನಲ್ ದವ್ರು ಒಂದ್ ಸ್ವಲ್ಪ ಅಲ್ಲಿ ಗಾಡಿ ಎರಡು ಗಾಡಿ ಅವ್ರ ಕಡೆ ಹೋಗ್ರಿ, ಡ್ರೈವರ್ ಕಡೆ ನಿಂದ್ರಿ, ಎರಡು ಗಾಡಿ ಡ್ರೈವರ್ ಗುಡ್ಡ ಕಡೆ ಬರೀ. ಇಲ್ಲಿ ಬಂದ ವಾಸ್ದ ನಮ್ಮ ಕನಾ ಒಂದ ಯಾಕ ಯಾಕ ಕ್ಯಾನ್ಸಲ್ ಆಗಿತ್ತು ಅನ್ನೋದು ತಮಗೂ ಗೊತ್ತೈತಿ, ಗೊತ್ತದ ವಿಷಯ ಐತಿ. ಈ ಸಲ ನಾವ ಎಲ್ಲಾ ಗಾಡಿಗಳು ಬಂದಂತ ಗಾಡಿಗಳು ಯಾವ ರೀತಿ ಆಡಿಸಿರು, ಕಮಿಟಿ ಅವರ ಏನ್ ಮಾಡಿದ್ರು ಅನ್ನೋದು ಗೊತ್ತೈತಿ. ಯೂಟ್ಯೂಬ್ ಚಾನಲ್ ಮುಖಾಂತರ ನಮ್ಮ ನೀರಲಕೋಡಿ ಗ್ರಾಮದ
ತಳಕ್ ಹಾಕ್ರಿ, ಏ ತಳಕ್ ತಳಕ ತಳಕ್ ಹಾಕ್ರಿ, ತಳಕ್ ಹಾಕ್ರಿ, ತಳಕ್ ಹಾಕಿ ಒಂದಿನ ಮಾತಾಡಕ್ರಿ.
ನೀರಲಕೋಡಿ ಗ್ರಾಮದ ಒಂದು ವಿಷಯಗಳನ್ನ ತಗೊಂಡು ನಮ್ಮ ಯುವಕರು ಎಷ್ಟು ಚಂದ ಆಟ ಆಡಿಸ್ರು, ಏನ್ ಮಾಡಿದ್ರು ಅನ್ನೋದ ನೀರ್ಲುಕುಡಿ ಗ್ರಾಮದ ಯುವಕರಿಗೆ ಒಂದ್ ಸ್ವಲ್ಪ ಯಾಕಂದ್ರ ಮೈಂಡ್ ಇದಾಗತ್ತ ಅದು ಮಾತಾಡಂತೆ ತಾವೆಲ್ಲ. ಈಗ ತಾವು ಬಂದಿದ್ದೀರಿ, ಕೊನೆ ಹಂತದಲ್ಲಿ ನಿಂತಿದ್ದೀರಿ. ಈಗ ಅವ್ ಯೂಟ್ಯೂಬ್ ಅವ್ರಿಗೆ ಅವರು ಯಾರ್ಯಾರು ಯೂಟ್ಯೂಬ್ ಚಾನಲ್ ಅವ್ರ ಒಂದ್ ಸ್ವಲ್ಪ ಆಗಾದ್ರೂ ಲೈವ್ ಮಾಡಿದ್ರಲ್ಲ, ತಾವಾದ್ರೂ ಕೂಡ ಈಗ ಲೈವ್ ಇಟ್ಕೊಂಡು ಆ ಲೈವ್ ಇಟ್ಕೊಂಡ್ ಕಿಸಂದ ಅದನ್ನ ನೋಡ್ರಿ.
ಈಗ ಎಲ್ಲ ಏ ನೀನು ಬಂದ್ ಮಾಡ.
ಎರಡು ಗಾಡಿ ಬಂದ.
ಗಣ ಜೊತೆಗ ಆಟ ಆಡ್ರಿಲ್ಲ, ಯಾರ ದಿನ ಆಟ ಆಡ್ರಿ. ಮತ್ತ ಸ್ವಲ್ಪ ಮೈನರ್ ಏನೋ ಸಮಸ್ಯೆ ಇರ್ತಾವ, ಊರ್ ಅಂದ್ಕೊಂಡ ಏನ ಅಂದ್ಕೊಂಡ ಅವಾಗೆಲ್ಲ ನಮ್ ಯೂಟ್ಯೂಬ್ ಅವ್ರ ನಮ್ಮ ಊರ್ ಬದ್ದಲ್ ಎಲ್ಲ ಸ್ವಲ್ಪ ಕೆಟ್ಟ ಅಭಿಪ್ರಾಯ ಬರುವಂಗ ಎಲ್ಲ ಹಾಕಿದ್ರು. ಇವತ್ತ ಇಟ್ಟೆಲ್ಲ ನೂರ್ ಹಳ್ಳಿ ಮಂದಿ ಇವತ್ತ ನಮ್ಮ ನೀರ್ ನಾವ್ ಮರ ಕುಡಿಯಾಗ ಇದನ್ನ ನಿಮಗ ಮಾತ್ ಕೊಟ್ಟದಪ್ಪ ಅಂದ್ರ ಎಲ್ಲಾ ಟ್ರ್ಯಾಕ್ಟರ್ದವ್ರನ್ನ ಆಡಿಷನ ಏನಂದ್ರ ಎಲ್ಲಾ ಅವ್ರ ಬಹುಮಾನ ಏನ್ ನಾವ್ ಕೊಡ್ಬೇಕಾಗಿತ್ತು ಕೊಡ್ಬೇಕಂತೇಳಿ ಮಾತು ನಾವು ಗಣಾಚೌತಿ ಮುಗಿದ್ರು. ಮಾತ್ ಎಲ್ಲ ನಮ್ಮ ನೀರ್ಲಕೋಟಿ ಗ್ರಾಮದ ಹಿರಿಯರು, ಯುವಕರು, ಮುಖಂಡರು ಕುಡ್ಕೊಂಡ ಆ, ಈ ಹತ್ತೊಂಬತ್ತನೇ ತಾರೀಕಿನ ಇಟ್ಕೋಬೇಕಂತೇಳಿ ನಾವೆಲ್ಲ ಮಾಡಿ. ಯಾಕಂದ್ರೆ ನಿಮ್ಗೆ ಏನ್ ನಾವು ಮಾತು ಕೊಟ್ಟಿದ್ವಿ, ನಮಗೆ ನಾವು ಬಹುಮಾನ ರೊಕ್ಕ ಇಟ್ಕೋಬೇಕು ಅನ್ನೋ ಉದ್ದೇಶ ಇಲ್ಲ. ಆದ್ರೂ ನಿಮ್ ಡ್ರೈವರ್ ಒಬ್ರು ಏನೈತೆ ಅಂದ್ರೆ ನಮಗೆ ಬಹಳ ಒಂದ್ ಸ್ವಲ್ಪ ಆ, ಇದ್ರಲ್ಲೇ ಮಾತಾಡ್ರಿ, ಗೌರಲ್ಲೇ ಮಾತಾಡ್ರಿ ಅಂತ ನಾವು ಏನಂತಂದ್ರೆ ಕೆನ ಕ್ಯಾನ್ಸಲ್ ಮಾಡಿದ್ವು. ಈಗ ಅದಕ್ಕ ಇವತ್ತ ನಿನ್ನೆಯಿಂದ ಬಂದ್ ಆಡಿರಿ. ನಮ್ಮ ನೀರ್ಲಕೋಟಿ ಕಮಿಟಿ ಬತ್ತಲ್ಲ, ಈ ಕಣದ ಬತ್ತಲ್ಲ, ಯಾರ ಮಾತನ್ನ ಮಾತಾಡ್ಬೇಕು. ನಮ್ಮ ಎಲ್ಲ ಯೂಟ್ಯೂಬ್ ಮಿತ್ರರು ಸ್ವಲ್ಪ ವಿಡಿಯೋ ಮಾಡ್ಕೊರಪ್ಪ, ನಮ್ಮ ಬದಲ್ ಹಂಗೆಲ್ಲ ತಿಳ್ಕೊಕ್ ಹೋಗ್ಬೇಡ್ರಿ. ನಾವು ದಿನ ತಿಂಗಳ ತಿಂಗಳ ತಿಂಗಳದಾಗ ಒಂದು ಕಾರ್ಯಕ್ರಮ ಮಾಡ್ತೀವಿ. ನಾವು ನೀರ್ಲಕೋಡಿ ಅಂದ್ರೆ ಹಾಗಾದ್ರೆ ತಿಳ್ಕೊಬೇಡ್ರಿ, ತಿಂಗಳದಾಗ ಅಂತ ಒಂದು ಕಾರ್ಯಕ್ರಮ ಮಾಡ್ತೀವ. ಆರ ಆ ಡ್ರೈವರ್ ಒಂದ್ ಸ್ವಲ್ಪ ಆ ಹಿಡ್ಕೊಂಡ್ ಮಾತಾಡ್ಲಿಲ್ಲ ಅಂದ್ಕೊಂಡು ನಾವು ಸ್ವಲ್ಪ ಇದನ್ನ ಮಾಡಿದ್ವಿ. ದೊಡ್ಡಬಣ ಮಾತಾಡ್ರಿ, ಯಾರ ಮಾತು ಹೆಂಗಾತು ಕಣ, ಹೆಂಗಾತು ನಿಮಗ, ಹೆಂಗ ಏನಾತು ಎಲ್ಲ ಹೇಳ್ರಿ ಒಂದ್ ಸ್ವಲ್ಪ.
ಏನ ಎಲ್ಲರಿಗೂ ನನ್ನ ಅಭಿಮಾನಿಗಳಿಗೆ ನಮಸ್ಕಾರಗಳು. ನೀರಲಕೋಡಿ ಮತ್ತು ಎಲ್ಲ ಗಜಾನನ ಯುವಕ ಮಂಡಳಿಗೆ ನನ್ನ ವಂದನೆಗಳನ್ನು ತಿಳಿಸ್ತೀನಿ. ಏನಿಲ್ಲ, ನಾ ಎಲ್ಲಾ ಕಡೆ ಬಾಳ್ ಮಾತಾಡ್ರಿ. ನಮಗೂ ಪ್ರವೇಶ ಫೀ ನಲ್ವತ್ ನಲ್ವತ್ತೈದು ಸಾವಿರ ರೂಪಾಯಿ ಪ್ರವೇಶ ಫೀ ಆತು ತಗೊಂದಿನ ಕಾಮಗ ಗಜ ಗಣಪತಿ ಉತ್ಸವ ಮಾತಾರು ಮಾಡ್ತಾರೋ ಅವನ ರೊಕ್ಕ ಇದನ್ನ ಮಾಡ್ತಾರ ತಗೋತೆ ಹಂಗೆಲ್ಲ ಮಾತಾಡಿದ್ರು. ಆದ್ರ ಹಂಗೇನ ರೊಕ್ಕ ಇಟ್ಕೊಲಿಲ್ಲ ಅನ್ನಗಳ ನಾಲ್ಕು ಕಣ ಚೇಂಜ್ ಮಾಡ್ರಿಕ್ರೆ ಆಡ್ಸಿರ್ಲ. ಅವ್ರ ಊರಾನಿಕಿತನು ಕಣ ಮಾತು ಬಾಳ ತಿಂಡಿಲೆ ಜನಾನು ಹಂಗ ಕುಡಿತಾನ ಅಲ್ಲ, ಅಭಿಮಾನಿಗಳು ಬಾಳ ಚಂದ ಕೊಡಿರು.
ಎಲ್ಲ ಚಲೋ ಐತನ. ಆ ಗಣಪತಿ ಒಳ್ಳೇದ್ ಮಾಡ್ಲಿ, ಹನುಮಪ್ಪ ಅಜ್ಜ, ಬಸವ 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 ದೇವರ ಎಲ್ಲಾ ಚಲೋ ಮಾಡ್ಲನ. ಕಮಿಟಿ ಮಾತ್ರ ನಿ- ನಿಯತ್ಲೆ ಆಡಿಸ್ರನ, ಮೆಚ್ಚಬೇಕಣ್ಣ ಕಮಿಟಿಗೆ. Thanks ಅಣ್ಣ, thanks ಎಲ್ಲಾರಿಗೂ, ಗಾಡಿಯಾರಿಗೂ ಧನ್ಯವಾದಗಳಣ್ಣ. ಬಂದಾರಿಗೆ ನಮ್ ರಾಜು ಅಣ್ಣ ಬಂದಾನ್ರಿ, ರಾಜು ಅಣ್ಣನ ಕೈ ಹಿಡ್ಕೊಡ್ರಿ ಮಾತಾಡ್ಲಿ.
ಅಣ್ಣ ತಳಗ್ ಬಾ, ತಳಗ್ ಬಾ, ತಳಗ್ ಬಾ ಅಣ್ಣ.
ಯಾಕ ರಾಜು ಅಣ್ಣ ನೀವಂದಿಟ್ ಮಾತಾಡ್ಬೇಕ. ರಾಜು ಅಣ್ಣ ಬಾ, ಇಲ್ದರ್ಕ ಹುಡ್ಡ ಮೇಲಾರ ಹತ್ತ.
ಮಾತಾಡ್ತಾರ ಮಾತಾಡ್ತಾರ ಗಪ್ಪ.
ಇಲ್ಲಿ ಸೇರಿದಂತ ಹತ್ತು ಹೋಟೆಲ್ ಮ್ಯಾಗ ಹತ್ತಣ. ಇಲ್ಲಿ ಸೇರಿದಂತ ನೂರಾರು ಜನ, ನೂರಾರು ಗ್ರಾಮಗಳ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತ ಈ ಒಂದು ಟ್ರ್ಯಾಕ್ಟರ್ ಜಗ್ಗು ಸ್ಪರ್ಧೆಯನ್ನ ನೋಡ್ಲಿಕ್ಕೆ ನಮ್ಮ ಅಭಿಮಾನಿ ದೇವರುಗಳು ಕೂಡಿರಿ. ಆದ್ರೂ ಮಾನ್ಯ ನಮ್ಮ ನೇರಲಕೋಟೆಯಾಗೂ ಕೂಡ ಇದೇ ರೀತಿ ಕೂಡಿ ಒಂದು ಕಾರ್ಯಕ್ರಮಕ್ಕೆ ಬಹಳ ಎಲ್ಲ ನೀವು ಪ್ರೋತ್ಸಾಹ ಮಾಡಿದ್ರಿ. ಆದ್ರೂ ಏನೋ ಅಚಾನಕ್ ಕಾರಣದಿಂದ ಇದಾಗಿತ್ತು. ಇವತ್ತ ನಮ್ಮ ಫೈನಲ್ ಬಂದೈತಿ ಮ್ಯಾಚ್. ಈಗ ಇನ್ನೇನು ನಾವು ಚಾಲು ಮಾಡ್ತೀವಿ. ನಮ್ಮ ನೇರ್ಲಕೋಡಿ ಅವ್ರು ಹೇಳಿದ್ರು, ನಮ್ಮ ದುಂಡಪ್ಪಣ್ಣ ಹೇಳಿದ್ರ, ಇಲ್ಲ ಏ ಗಾಬ್ರತಮ್ಮ, ಏ ಎಲ್ಲಾರ ತಲೆಯಾಗ ಏನತ್ತಂದ್ರ ಈ ಟ್ರ್ಯಾಕ್ಟರ್ ಡ್ರೈವರ್ಗಳ ತಲೆಯಾಗ ಏನಪ್ಪಾ ಅಂದ್ರ ಒಂದ್ ನಲ್ವತ್ತ ಐವತ್ ನಲ್ವತ್ತೈದು ಸಾವಿರ ರೂಪಾಯಿ ಪ್ರವೇಶ ಫೀ ಕೂಡೈತಿ. ಇವ್ರ ರೊಕ್ಕ ಏನೈತಂದ್ರ ಕಮಿಟಿಗೆ ರೊಕ್ಕ ಇಟ್ಕೋ ಸಲುವಾಗಿ ಏನೈತಂದ್ರ ಕಣ ಬಂದ್ ಮಾಡ್ಯಾರು. ಏನ್ ಅದ ಪ್ರವೇಶ ಫೀ ತಕೊಂಡ ಆ ಇವ್ರ ಗಣಪನ ನೀರು ಕೊಡಿ ಏನೈತಂದ್ರ ಗಣಪ ಉತ್ಸವ ಮಾಡ್ತಾರ ಅಂತೇಳಿ ಮಾತಾಡಿರ. ನಾವು ತಿಂಗಳಾಗ ಒಂದ್ ಕಾರ್ಯಕ್ರಮ ಮಾಡ್ತೀವಿ ಅಂತಾವ ಲಕ್ಷ ಗಟ್ಟಲೆ ಖರ್ಚು ಮಾಡಿ ನಮಗ್ ಪಾಪ ಇಂತ ಟ್ರ್ಯಾಕ್ಟರ್ದವ್ರ ಅವ್ರ ಇಟ್ಟು ಟ್ರ್ಯಾಕ್ಟರ್ ಈಗ ದೂರಿಂದ ಬಂದು ಎಣ್ಣೆ ಹಾಕೊಂಡ್ ಇಟ್ಟೆಲ್ಲ ಆಡ್ತಾರಂದ್ರ ಅವ್ರ ಬದ್ದಲ್ ಬಹಳ ಅಭಿಮಾನ ಇರ್ತೈತಿ ಅಂತ ಒಂದ್ ವಿಚಾರ ಮಾಡುವ ನಮ್ಮ ನೀಲಕೋಡಿ ಮಂದಿ ಅಲ್ಲ. ಅದಕ್ಕೆ ನಾವ್ ಏನಂದ್ರ ಗಣಾಚೌತಿ ಮುಗಿದ್ರು ನಾವೇನು ಜನಕ್ ಮಾತ್ ಕೊಟ್ಟಿದ್ವಿ, ಏನ್ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ಮಾತ್ ಕೊಟ್ಟಿದ್ವಿ, ಗಣಾಚೌತಿ ಮುಗಿಲ್ ತಮ್ಗೋಡ್ರಿ ಆರ ಹೊಳ್ಳಿ ಎಲ್ಲಾ ಟ್ರ್ಯಾಕ್ಟರ್ದವ್ರನ್ನ ಮಡಿ ಮಾಡ್ಕೊಂಡ್ ಕರ್ದ ಕಡಿಗೆ ಅವ್ರಿಗೆ ಏನಾಯ್ತಂದ್ರ ನಮ್ಮ ನೀಲಕೋಡಿ ಕಣದಾಗ ಆಯುಷ ಅವ್ರಿಗೆ ನಾವು ಬಹುಮಾನ ಕೊಂಡು ಅವ್ರ ರೊಕ್ಕ ಒಂದ್ ರೂಪಾಯಿ ಮಾಡತ್ತೆ ಏನಂದ್ರ ಇವತ್ತು ನಾವು ತೀರ್ಮಾನ ಮಾಡಿ ಇವತ್ತೆಲ್ಲ ಆಡಿಸಿವಿ. ನೀವೆಲ್ಲ ಬಹಳ ದೂರಿಂದ ಬಂದು ಸಾವಿರಾರು ಸಂಖ್ಯೆದ ಬಂದರೆ ನಮಗೆಲ್ಲ ಬಹಳ ಖುಷಿ ಆಗೈತಿ. ನಿಮ್ಮೆಲ್ಲರಿಗೂ ಸಮಸ್ತ ನಮ್ಮ ನೀರ್ಲಕೊಡಿ ಯುವಕ ಮಂಡಳಿ ವತಿಯಿಂದ, ನಮ್ಮ ನೀರ್ಲಕೊಡಿ ಗ್ರಾಮದ ವತಿಯಿಂದ ಕೋಟಿ ಕೋಟಿ ಅಭಿನಂದನೆಗಳನ್ನ ನಾವು ಸಲ್ಲಿಸ್ತೀವಿ. ಈಗ ನಮ್ಮ ಕಮಿಟಿ ಬದಲ ಯಾರ ಮಾತು ಮಾತಾಡಿದ್ಕೊಂಡ ಫೈನಲ್ ಮ್ಯಾಚ್ ಇದ್ರಾಗ ಯಾರು ಗೆದ್ದಿತ್ತಾರಲ್ಲ, ಇದ್ರಾಗ ಯಾರು ಗೆದ್ದಾರ ಒಂದೇ ನಂಬರ, ಯಾರು ಸೋಲ್ತಾರ ಎರಡನೇ ನಂಬರ. ಅಣ್ಣ ಮಾತಾಡ ಚಂದಾಗಿ ಮಾತಾಡ್ರಿ ಕಮಿಟಿ ಬದಲ. ಅವಾಗ ಮೈಂಡ್ ಬಾಳ ಎಲ್ಲ ಅಪಾರ್ಥ ತಿಳ್ಕೊಂಡಾರೆ. ಹಂಗಿಲ್ಲ, ನಾವ ತಿಂಗಳ ತಿಂಗಳದಾಗ ಒಂದ್ ಕಾರ್ಯಕ್ರಮ ಮಾಡ್ತೀವಿ ಅಂತಾವ.
ಎಲ್ಲ ಈ ಊರಿನ ಹಿರಿಯರಿಗೂ ಮತ್ತು ಈ ಕಮಿಟಿಯವರಿಗೂ ನನ್ನ ಗಾಡಿ ವತಿಯಿಂದ, ನನ್ನ ಅಭಿಮಾನಿ ವತಿಯಿಂದ ಎಲ್ಲ ನಾವು ಧನ್ಯವಾದ ಹೇಳ್ತಾನೆ.
ಏ ಸುಮೀರ್ಪ,
ಇದು ಏನಿಲ್ಲ, ನಾ ಈ ಕನ್ನಡ ಬದಲ ಅಂದ್ರೆ ಇದಕ್ಕೆ ನಮಗೆ ರೋಡನ್ನ ನಮಗೆ ಬರೋಬ್ಬರಿ ಸಿಗ್ಲಿಲ್ಲ. ಮೊದಲೇ ಮಾತ ನೀವು ಏನ್ ಮಾಡಿದ್ರಿ, ನಮ್ಮ ಗಾಡಿಯವ್ರ ಮ್ಯಾಗ ರೋಡ್ ನೀವು ಯಾವ ಚಾಯ್ಸ್ ಮಾಡ್ತೀರಿ ಅದ್ರ ರೋಡ್ ನಾವು ಹಾಕ್ತಿವಿ. ನಿಮ್ಮದು ನೀವು ಏನು ತಪ್ಪು ಇಟ್ಕೊಂಡಿಲ್ಲ, ನಿಮ್ದ ನಿಮ್ಮ ಕಮಿಟಿಯವ್ರ ತಪ್ಪತ್ತ ನಂಗೂ ಇಲ್ಲ. ಈಗ ಏನ್ ನೀವು ಮತ್ತೆ ಈಗ ಕ್ಯಾನ್ಸಲ್ ಆಯ್ತು, ನೀವು ಹೊಳ್ಳಿ ಆಡ್ಸೇ ಇಲ್ಲ ಹಿಂಗ ಯಾರು ನಮಗ. ಇದೊಂದು ಫಸ್ಟ್ ಕಂಡಿವಿ ನಾವು ಒಂಬತ್ತು ವರ್ಷದಾಗ ಇದು ಫಸ್ಟ್ ಕಂಡನ್ನ. ಯಾಕೆ ಕಂಡನಪ್ಪ ಅಂದ್ರ ಈ ರಗಡ ಐದುನೂರ ಮೂವತ್ತೇಳನೇ ಕಣ ಮೊನ್ನೆ ನಿನ್ನೆ ಫಸ್ಟ್ ಆಗೈತೆ ಎಚ್ ಎಫ್. ಆಟ್ರ ಸಮಾಧಾನ ಆಗ್ರಿ, ಕೂಗ್ ಹೊಡಿಯೋ ಏನೂ ಅರ್ಥ ಇಲ್ಲ. ಖುಷಿ ಪಡ್ರಿ, ಅದ ಬಾ ಅರ್ಥ ಐತಿ. ಮತ್ತೆ ಕೂಗ್ ಹೊಡೆದ ಬಾಯ ಮಾಡ್ತಿರ್ಲಿ, ಅದ ಅಭಿಮಾನಿಗಳು ಯಾರು ಅನ್ನಂಗಿಲ್ಲ. ಮತ್ತೆ ಅದಕ್ಕೆ ನೆನಪಿಟ್ಕೋರಿ ನೀವು. ಎಷ್ಟ್ ಮನಸ್ಸಿನ್ಯಾಗ ಗಾಡಿ ಅವ್ನ್ ಚಲೋ ಆಡ್ದಪ್ಪ, ಅವ್ನ್ ಚಲೋ ಅದಾನಪ್ಪ ಅಂತ ನೀವು ಎಷ್ಟ್ ಮನಸ್ಸಿನ್ಯಾಗ ತೃಪ್ತಿ ಪಡೆದು ಹೋಗಿರ್ಲ, ಅದ ನಮಗ್ ಸಿಗ್ತೈತಿ. ನೀವು ಹಣ್ಣ ಕೂಗ್ ಹೊಡ್ದ ಏನ್ ಮಜಾ ಮಾಡಿ ಹೋಗಿರ್ಲಿ, ಅದ ನೀವು ಖುಷಿನ ಅಲ್ಲ, ಅದ ಖುಷಿ ಕೊಡಂಗಿಲ್ಲ. ಅದೇನೋ ಅದೇನೈತಿ ಮಾಡ ಮಜಾ ಮಾಡಿ ಹೋಗೋದು, ಅದು ಯಾವ ಗೆತ್ತಲ್ಲ ಅವ್ನು ಅಂತ ಕೂಗ್ ಹೊಡೆದ್ ಬಿಡೋದು, ಅದ್ ನಡೆಯಂಗಿಲ್ಲ. ಇರ್ಲಿ, ಎಲ್ಲ ಈ ಕಮಿಟಿ ಹಿರಿಯರಿಗೂ ಮತ್ತೆ ಈ ಬಂದಂತ ಮಂದಿಗೂ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ. ಏನ್ ಚಲೋ ಆಡ್ಸಿರಿ ಕಣ, ಏನ ಲಾಸ್ಟಿಗೆ ಬಂದ್ ನಿಮ್ಗೆ ರೋಡ್ ಚಲೋ ಸಿಗ್ತಿ. ಎಲ್ಲಾರು ದೇವ್ ದೇವ್ರ ಪುಣ್ಯದಿಂದ ನಿಮಗೂ ಚಲೋ ಆಗ್ಲಿ. ಮುಂದೆ ಈಗ ಬಹುಮಾನ ಕೊಟ್ಟಂತವ್ರಿಗೂ ಹೇಳ್ತಾನೆ, ನಮಗ ಒಂದ್ ಯಾರ ಒಂದ್ ನಮ್ಮ ಮನ್ಯಾಗ ನಾವು ಹತ್ತು ರೂಪಾಯಿ ನಮ್ಗೆ ಕೊಡಾಕ್ ಆಗೋದಿಲ್ಲ. ಅವ್ರಿಗೂ ದೇವ್ರ ಅಂತ ಅವ್ರು ಮಾಡೋ ಕೆಲಸದೊಳಗ ಎಲ್ಲಾ ಅವ್ರಿಗೆ ದೇವ್ರ ಕೊಟ್ಟ ಅವ್ರಿಗೂ ಚಲೋ ನಡಸ್ಲಿಪ್ಪ, ಇನ್ನೊಂದ್ ನಿಂತ ಇನ್ನೊಂದ್ ಇಟ್ಟು ಕೊಡುವಂತ ಅವ್ರಿಗೆ ಕೋಲಿಪ್ಪ ದೇವ್ರ ಅನ್ನಂಗ ನನ್ನ ನನ್ನ ಅಭಿಮಾನಿಗಳಿಂದ ಮತ್ತೆ ನಮ್ಮ ಥಿಯೇಟರ್ ಮಾಲಕರ ವತಿಯಿಂದ ನನ್ನ ಬೇಡಿಕೆ. ನಾನು ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.
ಇನ್ನೊಂದು ಇನ್ನೊಂದು ಲಾಸ್ಟ್ ಒಂದ್ ವಿಷಯ ಏನಪ್ಪಾ ಅಂದ್ರ, ನಮ್ಮ ನೀರ್ಲು ಕೊಡ್ಯಾಗ ನಾವು ನಾಲ್ಕು ಕಣ ಚೇಂಜ್ ಮಾಡಿದ್ವು.
ಏ
ಅಲ್ಲಿ ಯಾಕಂದ್ರ ಸವತಾಳ ನಮಗ ಕಣ ಸಿಗ್ಲಿಲ್ಲ. ಆದ್ರೂ ಇವತ್ತು ನಮ್ಮ ಮರಾಕೊಡಿ, ವಿಶೇಷವಾಗಿ ನಮ್ಮ ಮರಾಕೊಡಿ ಗ್ರಾಮಸ್ಥರು ನಾವು ನಮ್ಮ ಸಮಸ್ತ ನೀರ್ಲುಕೊಡಿ ಜನತೆ ಪರವಾಗಿ ನಾವು ಧನ್ಯವಾದ ಹೇಳ್ಬೇಕು. ಇವತ್ತು ನಮ್ಮ ನೀರ್ಲುಕೊಡಿಯಾಗಿ ಎಲ್ಲಿ ಕಣ ಈ ರೀತಿ ಸಿಗಂಗಿಲ್ಲ. ಇಲ್ಲಿ ಬಂದು ನಾವು ಮರಾಕೊಡಿ ನೋಡಾಕ ಈ ಜಾಗ ನೋಡಿದ್ವು. ಜಾಗ ನೋಡಿ ನಾವು ಮರಾಕೊಡಿ ಹಿರಿಯರಿಗೆ ಹೇಳಿದ್ವು, ನೋಡಿ ನಮಗ್ ನೀರ್ಲುಕೊಡಿಯಾಗ ಅನಿವಾರ್ಯ ಆಗೈತಿ, ನೀವು ರೋಡ್ ಕೇಳ್ತಂದ್ರ ಅದನ್ನ ಡಾಂಬ್ರಿ ಮಾಡಿಸ್ಕೊಡ್ತೀವಿ, ಒಟ್ ಏನಾರ ಮಾಡಿ ನಮಗೆ ಇಲ್ಲಿ ಆಡ್ಸಕ್ ಅನುಕೂಲ ಮಾಡ್ಕೊಡ್ಬೇಕಂತೇಳಿ ನಾವು ನಮ್ಮ ನೀಲಕೋಡಿ ಗ್ರಾಮದ ಯುವಕರು ನಾವೆಲ್ಲ ವಿನಂತಿ ಮಾಡ್ಕೊಂಡಾಗ ಈ ನಮ್ಮ ಮರಾಕೊಡಿ ಗ್ರಾಮದಾಗ ಇರ್ತಕ್ಕಂತ ಎಲ್ಲ ಹಿರಿಯರು ಏತಮ್ಮ ನೋಡು, ನೀಲಕೋಡಿ ಅಂದ್ರ ಬ್ಯಾರೆ ಅಲ್ಲ, ಮರಾಕೊಡಿ ಅಂದ್ರ ಬ್ಯಾರೆ ಅಲ್ಲ, ಏನೋ ನಿಮ್ಗೆ ಅನಾನುಕೂಲ ಆಗೈತಿ, ಇಲ್ಲಿ ಬಂದ್ ಆಡಿಸ್ತೀರಿ ಅಂದ್ರೆ ರೋಡ್ ಕೆಡ್ಲಿ, ತೆಗ್ ಬೀಳ್ಲಿ, ಅದ್ ಹೈಲಿ, ಏನೋ ಮಾಡ್ಲಿ, ಒಟ್ಟ ನೀವೇನೈತಿ ಅಂದ್ರ ಈ ಟ್ರ್ಯಾಕ್ಟರ್ ಸ್ಪರ್ಧೆ ಆಡಿಸ್ರಿ ಅಂತೇಳಿ ಪಾಪ ಅವ್ರೆಲ್ಲ ನಮ್ಮ ಊರ್ ಮಂದಿಗೆ ಯಾರೋ ಒಬ್ರು ತಕರಾರು ಮಾಡ್ಕೊಂಡಾಗ ನಾವೆಲ್ಲ ಹೇಳ್ಕೋತೀವಿ ಅಂತೇಳಿ ಇವತ್ತು ನಮಗ್ ಬಹಳ ಅವರ ಮರಾಕೊಡಿ ಎಲ್ಲಾ ಗ್ರಾಮಸ್ಥರು ನಮಗ್ ಸಹಕಾರ ಮಾಡ್ಯಾರು. ಅವರಿಗೂ ಕೂಡ ನಾವು ಸಮಸ್ತ ನೀಲಕೋಡಿ ಗ್ರಾಮಸ್ಥರ ವತಿಯಿಂದ ಕೋಟಿ ಕೋಟಿ ಧನ್ಯವಾದಗಳನ್ನು ತಿಳಿಸ್ತೀವಿ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಈಗ ಅದೇ ಅದೇ ರೀತಿಯಾಗಿ ಏನಾಗೈತಪ್ಪ ಅಂತಂದ್ರೆ ಎರಡು ಗಾಡಿಯವ್ರ ನಮಗ ಬೇಜಾರ್ ಹಾಕಿರ್ಕಿಲ್ಲ ವಕೀಲ. ಬೇಜಾರ್ ಯಾಕಂತಂದ್ರ ಗಾಡಿಯವ್ರ ಮಾತಾಡ್ಯಾರ ಅಂದ ಬಳಕ ಬೇಜಾರಾಗೈತಿ. ಪ್ರೇಕ್ಷಕರು ಮಾತಾಡಿಲ್ಲ ಇದನ್ನ, ಪ್ರೇಕ್ಷಕರು ಮಾತಾಡ್ರಿ ಅಂದ್ರ ನೋಡೋರ ಹೌದಪ್ಪ ಅಂತ ಅನ್ಬೋದು. ಗಾಡಿಯವ್ರ ಯಾವನತ್ತು ಒಂದು ಕಮಿಟಿ ಬಂದ್ರ ಮಾತಾಡ್ಬೇಕಾರ ನೂರು ಸಲ ಆಲೋಚನೆ ಮಾಡ್ಬೇಕು. ಯಾಕೆ ಆಲೋಚನೆ? ನಿಮ್ ಮ್ಯಾಲ ಪ್ರೀತಿಯಿಂದ ನಾವು ಕರೆಸಿರ್ತೀವಿ. ಪ್ರೇಕ್ಷಕ ಪ್ರೇಕ್ಷಕರು ಏನಂತಿ ನೋಡ್ತಿರ್ತಾರ, ಹೌದು ಅವ್ರು ಮಾತಾಡ್ರಿ ಏನೋ ನಡಿತೈತಿ. ಗಾಡಿಯವ್ರ ಲೈವ್ ಬಂದ ಬೇರೂರಾಗ ನೀರ್ಲುಕುಡಿ ಹೆಸರು ತಗೊಂಡ, ಯಾಕಂದ್ರೆ ನೀರ್ಲುಕುಡಿ ಒಂದ್ ಹೆಸರು ಐತಿ. ಗೂಗಲ್ದಾಗ ಸರ್ಚ್ ಮಾಡಿ ನೀರ್ಲಕುಡಿ ಅಂತ ಬರ್ತೈತಿ. ಈಗ ಗೂಗಲ್ದಾಗ ಸರ್ಚ್ ಮಾಡ್ರಿ ನಾವು ಎಲ್ಲೈತಿ ಅಂದ್ರ, ಯಾಕತ್ತಂದ್ರ ಯಾಕತ್ತಂದ್ರ ನೀರ್ಲಕುಡಿ ಒಂದು ದಾನದಲ್ಲಿ, ಧರ್ಮದಲ್ಲಿ, ನಿಷ್ಠೆಯಲ್ಲಿ, ಒಂದು ಸ್ವ ಒಂದ್ ಏನಪ್ಪಾ ನಿಸ್ವಾರ್ಥ ಸೇವೆಯಲ್ಲಿ ಆಗಿರ್ಬೋದು, ಒಂದು ಹೆಸರು ಐತಿ ನಮ್ಮದ. ಆ ಕಾರಣಕ್ಕಾಗಿ ಈ ಕಾರ್ಯಕ್ರಮವನ್ನ ಈ ಕಾರ್ಯಕ್ರಮವನ್ನ ನಾವ್ ಏನ್ ಮಾಡಿದ್ವಿ ಅಂತಂದ್ರ, ನೀರ್ಲಕುಡಿಯಾಗ ಮೂರ್ ಕಣ ಬದಲಾದ್ರೂ ಕೂಡ ಇಲ್ಲಿ ನಾವ ಇಟ್ಟದೀವು ಮೂರ್ ಕಣ ಬದಲಾದ್ರು ಆ ರೊಕ್ಕ ನೀರ್ಲಕುಡಿ ಮಂದಿ ಮಾತಾಡ್ತಿರಲ್ಲಿ, ಏ ಆ ರೊಕ್ಕ ಆ ಗಾಡಿಯಾರ ರೊಕ್ಕ ಕರ್ಸಿ ಕರ್ಸಿ ಅದಕ್ಕೆ ಕೊಡ್ರಿ. ಹನ್ನೊಂದು ಗಾಡಿ ಗಾಡಿ ಹೋದಾವ, ಅವ್ರ ಗಾಡಿಗೆ ಐದೈದು ಸಾವಿರ ರೂಪಾಯಿ ಕೊಡ್ತಿರೋ, ಹತ್ತು ಸಾವಿರ ರೂಪಾಯಿ ಕೊಡ್ತಿರೋ, ಕರ್ಸಿ ಆದ್ರೂ ಕೊಡ್ರಿ ಅಂತ ಹೇಳ್ತೀರ. ಯಾಕಂದ್ರ ನೀರ್ಲಕುಡಿ ಹಿರಿಯಾರನು ಹಂಗದಾರ, ಅಲ್ಲಿ ನೀರ್ಲಕುಡಿ ಯುವಕರು ಹಂಗದಾರ. ಏನಪ್ಪಾ ಒಂದ ದುಂಡಪ್ಪ ಅನ್ನತ್ತು ಯಾರೋ ಒಂದ್ ನಾಲ್ಕ್ ಮಂದಿನ ಗಾಡಿಯಾರ ಫೋನ್ ಹಚ್ಚಿ ಕೇಳಿದಾಗ, ಇಲ್ಲ ನಾ ಮರು ಆಟ ಇಡ್ರಿ ನೀವು ವಾಪಸ, ನಾವು ಆಟ ಆಡಿ ನಾವು ನಿಯತ್ಲೆ ನಿಮ್ಮಲ್ಲಿ ಹೋಯ್ತು ಬಹುಮಾನ ಬಂದ ಅಂತ ನೀವ ಹೇಳಿರಿ ಹೊಳ್ಳಿ ಬಂದ. ಆ ಕಾರಣಕ್ಕಾಗಿ ಈಗ ಹೊಳ್ಳಿ ನಾವ ಈಗ ಅದು ಕೂಡ ನಿಯತ್ಲಿ ಆಟ ಆಡಿದ್ರಿ ಗಾಡಿಯಾರ. ಯಾರೋ ಒಂದು ಊರು ಬದಲು ಮಾತಾಡೋದ್ನ್ಯಾಗ, ಯಾಕಂದ್ರ ಅಲ್ಲಿ ಏನ್ ಘಟನೆ ಆಗಿತ್ತು ಅನ್ನೋದು ಗಾಡಿಯಾರ ಆಡ್ಸಾರಿಗೆ ಮಾತ್ರ ಗೊತ್ತೈತಿ. ಅಲ್ಲಿ ನಮ್ಮ ರಸ್ತೆದಾಗಿರ್ಬೋದು, ಅನಾನುಕೂಲ ಆಗಿರ್ಬೋದು, ತಮ್ಮ ಕಡೆನೂ ಒಂದಿಟ್ಟು ತಪ್ಪು ಇತ್ತು, ಎಲ್ಲಾ ಕಡೆ ಇತ್ತು. ಆ ಕಾರಣಕ್ಕೊಂದ್ ಸ್ವಲ್ಪ ಆಗಿರ್ತೈತಿ. ಅದನ್ನ ನಾ ಬಿಂಬಿಸುದ್ರಿಂದ ಅರ್ಥ ಇರಂಗಿಲ್ಲ. ನೀವು ಬಂದ ಒಂದಿಬ್ರು ಯಾರು ಬಂದ ಮಾತಾಡಿಕಿಸಿಂದ ಹೋಗಿದ್ರಿ ಅಂದ್ರ ಏನಾರ ಒಂದು ನಾವು ಚರ್ಚೆ ಆಕತ್ತ. ಅದನ್ನ ಯೂಟ್ಯೂಬ್ದಾಗ ಬಿಟ್ಟ, ಸೋಷಿಯಲ್ ಮೀಡಿಯಾದಾಗ ಬಿಟ್ಟ, ಹಂಗ ದಯಮಾಡಿ ಆಟಗಾರ ಇನ್ನೂ ನಾವು ಮುಂದಿನ ವರ್ಷ ನಿಮಗ್ ಬೆಡ್ ಹಾಕಿ ಹಿಡಿದ್ರೆ ಬೆಡ್ ಹಾಕಿ ಇಡ್ತೀವಿ ನೀರ್ಲ ಕುಡಿಯಾಗ. ಹಾ, ಬೆಡ್ ಹಾಕಿ ಹಿಡಿದ್ರ ಇದನ್ನ ಮಾತ್ರ ಬೆಡ್ ಹಾಕಿ ಹಿಡಿತೀರಿ, ಮಾತು ಕೊಡ್ತೀವಿ. ಬೆಡ್ ಹಾಕಿ ಹಿಡ್ದು ತಿಂಡಿನ ನಮ್ಮ ಆಟ ನಡೆಸ್ತೀವಿ ನಾವು. ಹಾ, ಅದಕ್ಕ ನಮ್ಮ ನೀರ್ಲ ಕುಡಿ ಹೆಸರನ್ನ ದಯಮಾಡಿ ಇನ್ನೊಂದ್ಸಲ ಮಾತಾಡ್ರಿ. ನೀರ್ಲ ಕುಡಿ ಹೆಸರನ್ನ ತೆಗಿಯಾಕ ಹೋಗ್ಬೇಡ್ರಿ. ನೀರ್ಲ ಕುಡಿ ಬಹಳ ಒಳ್ಳೆ ಹೆಸರೈತಿ. ಆ ನೀರ್ಲ ಕುಡಿಲಿ ಅಂತ ಎಂದೂ ಎಂದೂ ಆಗಿಲ್ಲ. ನೀವು ಬೆಡ್ ಹಾಕಿಡೋದು ಮನಸ್ಸು ಮಾಡಿದ್ರೆ ನೀರ್ಲ ಕುಡಿ ಮಂದಿ ಬರೀ ಐದೈದು ಸಾವಿರ ರೂಪಾಯಿ ಮನೆ ಕೊಟ್ರ ಹತ್ತು ಲಕ್ಷ ರೂಪಾಯಿ ರೊಕ್ಕ ಕೊಡ್ತೈತಿ ನೀರ್ಲ ಕುಡಿ ಅಂತ. ಹತ್ತು ಲಕ್ಷ ಕೊಡ್ತೈತಿ. ಅದಕ್ಕೆ ಏನೈತ್ಲೆ ಮೊದ್ಲೇದ ಏನೈತ್ಲೆ ಒಂದೊಂದು ಲಕ್ಷ ರೂಪಾಯಿ ಮನೆ ಇರ್ಬೋದು, ಐವತ್ತು ಸಾವಿರ ಇರ್ಬೋದು ಮನಸ್ಸು ಮಾಡ್ರೆ. ಆ ಕಾರಣ ದಯಮಾಡಿ ಹೇಳ್ತೀನಿ ನಿಮ್ಗೊಂದು ಮಾತ, ಗಾಡಿಯನ್ನು ಪ್ರಾರಂಭ ಮಾಡ್ರಿ. ನೀರ್ಲ ಕುಡಿ ಹೆಸರು ಬಹಳ ಚಂದ ಐತಿ, ಆ ಹೆಸರನ್ನು ಉಳಿಸ್ಕೊಂಡು ಹೋಗುವ, ನೀವು ಉಳಿಸ್ರಿ ನಮ್ಮ ಹೆಸರನ್ನ. ಧನ್ಯವಾದ.
ಆ ಸರಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಲಿಕ್ಕೆ ನಮ್ಮ ನೀರ್ಲಕೋಡಿ ಎಲ್ಲ ಯುವಕರು ಬಹಳ ಹಾ ಬಹುಮಾನ ಹೇಳ್ರಿ. ಈಗ ನೋಡಿ ಒಂದ್ ಸ್ವಲ್ಪ
ಬಹುಮಾನ ಬಹುಮಾನ ಘೋಷಣೆ ಮಾಡ್ತಾರ ಕಪ್ರಿ. ನಿಂದ್ರಿ ಎಲ್ಲಾರು ನಿಂದ್ರಿ, ಬಹುಮಾನವನ್ನು ಘೋಷಣೆ ಮಾಡ್ತಾರೆ ನಿಂದ್ರಿ,
ಈ ಒಂದು ಶ್ರೀ ಗಜಾನ್
ಎಲ್ಲಾರು ನಿಂತ್ಕೊಳ್ರಿ.
ಹಲೋ ಹಲೋ ಶ್ರೀ ಗಜಾನನ ಯುವಕ ಮಂಡಳಿ ನೀರ್ಲಕೋಡಿ ಈ ಒಂದು ಪ್ರಪ್ರಥಮ ಬಾರಿಗೆ ನಮ್ಮ ನೀರ್ಲಕೋಡಿ ಗ್ರಾಮದಲ್ಲಿ ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಜಗ್ಗುವ ಸ್ಪರ್ಧೆಯನ್ನು ನಾವು ಹಮ್ಮಿಕೊಂಡಿದ್ವು. ಇದಕ್ಕೆ ಪ್ರಥಮ ಬಹುಮಾನವನ್ನ ಕುಡಚಿ ಮತಕ್ಷೇತ್ರದ ಶಾಸಕರಾದಂತ ಸನ್ಮಾನ್ಯ ಶ್ರೀ ಮಹೇಶ್ ತಮ್ಮಣ್ಣವರು ನಲವತ್ತು ಸಾವಿರ ರೂಪಾಯಿ, ಅವರೊಂದಿಗೆ ಶ್ರೀಶೈಲ್ ರಾಮಪ್ಪ ಅಂಗಡಿ ಹಾಗೂ ಯಲ್ಲಪ್ಪ ಶಿವಪ್ಪ ಅಂಗಡಿ ಇವರ ಮೂರು ಜನ ಕೂಡಿ ಪ್ರಥಮ ಬಹುಮಾನ ನಲವತ್ತು ಸಾವಿರ ರೂಪಾಯಿ ಕೊಟ್ಟವರು. ಅವ್ರಿಗೂ ನಾವು ಸಮಸ್ತ ನೀರ್ಲಕೋಡಿ ಜನತೆ ಪರವಾಗಿ, ಇಲ್ಲಿ ಸೇರಿದಂತ ಜನತೆ ಪರವಾಗಿ ನಾವು ಅಭಿನಂದನೆಗಳು ಸಲ್ಲಿಸ್ತೇವೆ. ಮೂರನೇ ಬಹುಮಾನ, ಎರಡನೇ ಬಹುಮಾನ ಶ್ರೀ ಗಜಾನನ ಯುವಕ ಮಂಡಳಿ ನೀರ್ಲಕೋಡಿ ಮೂವತ್ತು ಸಾವಿರ ರೂಪಾಯಿ. ಆ ಯುವಕರ ಈ ಒಂದು ಎರಡನೇ ಬಹುಮಾನ ಕೊಟ್ಟವರು, ಅವರಿಗೂ ಕೂಡ ನಾವು ಸಮಸ್ತ ನೀರ್ಲಕೋಡಿ ಜನತೆ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇವೆ. ಮೂರನೇ ಬಹುಮಾನವನ್ನ ನಮ್ಮ ನೀರ್ಲಕೋಡಿ ಗ್ರಾಮದ ಸಮಸ್ತ ಜನತೆಯ ಎರಡು ಕಣ್ಣುಗಳಾದಂತ ನೇಗಿಲೇಗಿ ಬ್ಯಾಂಕ್ ಹಾಗೂ ನೇರಲಕೋಡಿ ಮಹಿಳಾ ಹಾಲು ಉತ್ಪಾದಕರ ಸಹಕಾರಿ ಸಂಘ ಅವ್ರ ಏನೈತೆ ಅಂದ್ರ ಎರಡು ಸಂಘದವ್ರ ಏನೈತೆ ಅಂದ್ರ ಇಪ್ಪತ್ತು ಸಾವಿರ ರೂಪಾಯಿ ಏನೈತೆ ಅಂದ್ರ ಎರಡನೇ ಬಹುಮಾನ ಕೊಟ್ಟಾರು, ಅವರಿಗೂ ಕೂಡ ನಾವು ಅಭಿನಂದನೆಗಳು ಸಲ್ಲಿಸ್ತೀವಿ. ಮೂರನೇ ಬಹು ಏನ್ ನಾಲ್ಕನೇ ಮೂರನೇ ಬಹುಮಾನ ಮೂರನೇ ಬಹುಮಾನವನ್ನ ಏ ನಾಲ್ಕನೇ ಬಹುಮಾನ ನಾಲ್ಕನೇ ಬಹುಮಾನವನ್ನ ನಾವ ಪುರಸಭೆ ಸದಸ್ಯರಾದಂತ ಕೆಂಪಣ್ಣ ಕಡಪ್ಪ ಅಂಗಡಿ ಹಾಗೂ ಇನ್ನೋರ್ವ ನಮ್ಮ ಗ್ರಾಮದ ಪ್ರಗತಿಪರ ರೈತರಾದಂತ ಬಸಪ್ಪ ಭೀಮಪ್ಪ ಅಂಗಡಿ ಅವರು ನಾವು ಹತ್ತು ಸಾವಿರ ರೂಪಾಯಿ ನಾಲ್ಕನೇ ಬಹುಮಾನವನ್ನು ಕೊಟ್ಟಿವಿ.
ನಾಲ್ಕು ನಾಲ್ಕು
ಈ ರೀತಿ ಏನಂತಂದ್ರ ಆ, ಈ ಒಂದು ಕಾರ್ಯಕ್ರಮ ನಡ್ಸಾಕ ಎಲ್ಲಾ ಧನಸಹಾಯ ಮಾಡಿದವ್ರಿಗೆ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀವಿ.
ಬ್ಯಾರಿಕೇಡ್ ಬ್ಯಾರಿಕೇಡ್ ಹಾಕಿದಾರ.
ನಂತರ ಟಿ ಶರ್ಟ್ ಇಲ್ಲಿ ಹುಡುಗರು ಏನಿಲ್ಲ ಮೇಂಟೈನ್ ಮಾಡಕತ್ತಾರಲ್ಲ, ಒಂದು ಮೂವತ್ತು ಟಿ ಶರ್ಟ್ ಯಾರು ಮಾಡಿಸ್ಕೊಟ್ಟಾರಪ್ಪ ಅಂದ್ರ ನಮ್ಮ ನೇರ್ಲಕೋಡಿ ಸಾಲಿಮನಿಗೆ ಹನುಮಂತರ ಗುಡಿಗೆ ಭೂದಾನವಾಣಿ ಮಾಡಿದಂತ ಕುಮಾರ್ ಚರಣ್ ಬಸವರಾಜ್ ನಾಶಿ, ದಿವಂಗತ ಬಸವರಾಜ್ ಚನ್ನಪ್ಪ ನಾಶಿ ಅವರ ಸುಪುತ್ರರಾದಂತ ಚರಣ್ ಬಸವರಾಜ್ ನಾಶಿ ಅವರು ಹಾಗೂ ಇನ್ನೋರ್ವ ನಮ್ಮ ನೀಲಕೋಡಿ ಗ್ರಾಮದ ಯುವ ಧುರೀಣರಾದಂತ ಸಚಿನ್ ಮಾಲಿಂಗಪ್ಪ ನಾಶಿ ಅವರು ಈ ಹುಡುಗರಿಗೆ ಏನಂತಾರೆ ಕಮಿಟಿ ಹುಡುಗರು ಟಿ ಶರ್ಟ್ ಮಾಡಿಸ್ಕೊಟ್ಟಾರೋ ಅವರಿಗೂ ಕೂಡ ನಾವು ಸಮಸ್ತ ನೀಲಕೋಡಿ ಗ್ರಾಮದ ವತಿಯಿಂದ ಅಭಿನಂದನೆ ಸಲ್ಲಿಸ್ತಾ ಈ ಬ್ಯಾರಿಕೇಡ್ ಏನ್ ಹಾಕಿದಿಲ್ಲ, ಈ ಬ್ಯಾರಿಕೇಡ್ಗೆ ದೇಣಿಗೆಯನ್ನು ಕೊಟ್ಟಂತ ಆ ಶ್ರೀ ಸಿದ್ದಪ್ಪ ಮಲ್ಲಪ್ಪ ಅಂಗಡಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಮುಗಳಕೋಡ್ ಹಾಗೂ ನಮ್ಮ ನೀಲಕೋಡಿ ಯುವ ಧುರೀಣರಾದಂತ ಲಕ್ಷ್ಮಣ್ ಮಹಾದೇವ್ ಹೊಸಟ್ಟಿ ಇವ್ರು ಕೊಟ್ಟಾರು, ಅವರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಧನ್ಯವಾದಗಳು.
ಹಾ, ಗಾಡಿ ಚಾಲು ಮಾಡ್ರಿ.
ಜೈ ಶ್ರೀ
ದೂರ ಸರ್ರಿ ಎಲ್ಲಾರು, ದೂರ ಸರ್ರಿ ಅಣ್ಣ.
ಅಣ್ಣ. ಸರಿ ಸರಿ, ಫೈನಲ್ ಮ್ಯಾಚ್ ಸರಿ.
ಏ ತಮ್ಮ, ಬರಬರತ್ತಿಲ್ಲ ಗಾಡಿ ಆಡು
ಇಲ್ಲ ಏ ಮಂಜು ಸರಿ ಸರಿ ಇಲ್ಲ ಒಂದ್
ಬರಬರ್ದಾವ. ಓಕೆ, ಕಮಿಟಿ ಅವ್ರು ಹೇಳತ್ತಾರ ಎರಡು ಗಾಡಿ ಲೋಡ್ ಆತು ಎಲ್ಲ ಆತು ಬರಬರ್ದಾವ ಅಂತ.
ಮುಂದರ್ರಿ ಮುಂದೆ ಸರಿ
ಈಗ ಒಂದ್ ಸ್ವಲ್ಪ ಕಮಿಟಿ ಅವ್ರ ಆಗಳ ನಿಂತಿರ್ಲಿ, ಹಂಗ ನಿಂದ್ರಿ ನೋಡು. ಶಿಸ್ತವಾಗಿ ಆಗಳ ನಿಂದ್ರಿ ನೋಡ, ಹಂಗ ನಿಂದ್ರಿ. ಅಲ್ಲೆಲ್ಲ ಬಲ್ಲವ ದೂರ ದೂರ ನಿಂತ್ಕೊಳ್ಳಿ.
ಸರಿ ಸರಿಯಪ್ಪ, ಸರ್ಸ್ರಿ ಸರ್ಸ್ರಿ ಸರ್ಸ್.
ಆಗಲೇ ಅವ್ರ ಕಮಿಟಿ ಅವ್ರ ನಿಂತ್ಕಿಸಿಂದ ಹೆಂಗ ಅವ್ನ ಒಂದ್ ಎರಡು ಗಾಡಿ ಆಟ ಆಡಿಸ್ರು ನೋಡ, ಹಂಗ ನಿಂದ್ರಿ.
ಈಗ ತೋರ್ಸ ತೋರ್ಸನ ತೋರ್ಸ ತೋರ್ಸನ ಫೈನಲ್ ಮ್ಯಾಚ್ ಈಗ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭ ಆಕತಿ. ಇದ್ರಾಗ ಯಾವ ಟ್ರ್ಯಾಕ್ಟರ್ ಗೆದ್ದಿತೈತಿ ಅದು ಒಂದೇ ಬಹುಮಾನ, ಯಾವ್ದಿದೆ ಟ್ರ್ಯಾಕ್ಟರ್ ಸೋಲ್ತೈತಿ ಎರಡನೇ ಬಹುಮಾನ. ಅದಕ್ಕೆ ಎಲ್ಲರೂ ದೂರ ನಿಂತ
ಎಲ್ಲಾ ಸರಿ ಐತಿ ಅಂತ ಒಂದ್ ಸ್ವಲ್ಪ ತೆಗೀರಿ, ಚಾಲೂ ಮಾಡ್ರಿ ಗಾಡಿ ಅವ್ರು. ಏ ತಮ್ಮ ಗಾಡಿ ಸರಿ, ದೂರ ಸರ್ಸ್ರಿ, ಎಲ್ಲಾ ಮಂದಿನ ದೂರ ಸರ್ಸ್ರಿ.
ಎಲ್ಲಾ ಜನನ ಹೆಸರು
ಏ ಸಿದ್ದಾಪಣ ನೀವು ಬರ್ರಿ, ಸಂಜೆ ಸಿಗ್ಬೇಡ್ರಿ. ಮುತ್ತಪ್ಪಣ ಈ ಕಡೆ ಬರ್ರಿ, ಏನೋ ಒಂದು ಪಾಠ ಅಂತೀರಿ ಬಡಿತಾ ಈ ಕಡೆ ಬರ್ರಿ ನೀವು. ಏ ತಮ್ಮ ಬರ್ರಿ, ಆ ಕಡೆ ಬರ್ರಿ, ನಡ್ರಿ ಆ ಕಡೆ. ಏ ಜೀವನ ನಡ್ರಿ, ನೀವು ನಡ್ರಿ, ಮುಂದೆ ನಡ್ರಿ, ಪ್ರಮಾಣ ಮುಂದೆ ನಡ್ರಿ.
ಇಲ್ಲಿ ಬ್ಯಾರೆ ಕಡೆ ಬ್ಯಾರೆ ಕಡೆ ಐತಿ, ಹೋಗಾಕ್ ಬರಂಗಿಲ್ಲ ನಿಮಗ.
ಪಾಠ ಏನೋ ಎಬ್ಬಿಸ್ಕೊಡ್ದ ಯಾರಿಗಾರ ಬಂದು ಬಡಿಬಾರ್ದು. ನಡ್ರಿ ಮುಂದ್ ನಡ್ರಿ, ಮುಂದ್ ನಡ್ರಿ, ಮುಂದ್ ನಡ್ರಿ. ಫೈನಲ್
ಹಾ ನೋಡ್ರಿ, ರೆಡಿ ರೀ, ರೆಡಿ ರೀ ಗಾಡ್ಯಾರ. ಎಲ್ಲ ಕೊನೆ ಹಂತದ ಆಟ. ಗಿಡದಾಗ ಮಾತ್ರ ಚಂದ ಕೂತಾರ ಎಲ್ಲಾರು. ಏನ್ ಚಂದ ಗಿಡದಾಗ ಕೂತಾರಪ್ಪ.
ಫೈನಲ್ ಫೈನಲ್ ಏನು ನೋಡ್ರಿ, ಇನ್ನೊಂದ್ಸಲ ಜಗಸ್ತು ಇದ್ರಾಗ ಇನ್ನೊಂದ್ಸಲ ಯಾರು ಗೆಲ್ತಾರ ಅವ್ರ. ಈಗ ಗೆದ್ದಾರ ಹೊಳ್ಳಿ ಗೆದ್ದಾರ ಅಂದ್ರೆ ಅವ್ರ ಒಂದೇ ನಂಬರ್.
ತೆಗಿರಿ ಹುಕ್ಕ ತೆಗಿರಿ.
ತೆಗಿರಿ ಹುಕ್ಕ ತೆಗಿರಿ.
ಕೊನೆಯ ಹಂತದ ಆಟ.
ಏಪ ಫೈನಲ್ ಮ್ಯಾಚ್ ಅದ್ರ ತುರ್ಸಲ್.
ನಮ್ಮ ಹೆಮ್ಮೆಯ ನೀರ್ಲುಕುಡಿ ಗ್ರಾಮದ ಗಜಾನನ ಯುವಕ ಮಂಡಳಿಯವರು ಬಹಳ ಚಾತುರತೆಯಿಂದ ಒಂದ್ ಸ್ವಲ್ಪ ಗಾಡಿ ಸೈಡ್ ಕೊಡ್ರಿ ಅವ್ರಿಗೆ ಹೋಗಾಕ, ಗಾಡಿ ಹೋಗಾಕ ಆಚೆ ಕಡೆ ಸೈಡ್. ಮುಂದಿನ ಸರಿ ಹಸಿರು ಗಾಡಿ ಮುಂದಿನ ಸರಿ. ಕೊನೆಯ ಹಂತದ ಆಟ, ಕೊನೆಯ ಹಂತದ ಆಟ. ಪ್ರೇಕ್ಷಕರು ಕಾತುರದಿಂದ ಕೂತಿದ್ದಾರ. ಯಾವ ಗಾಡಿ ಗೆಲುವಿನ ಮುಂಚೂಣಿಯಲ್ಲಿ ಇರ್ತೈತಿ ಅಂತೇಳಿ ಕಾದು ನೋಡೋಣ. ಇನ್ನೇನು ಕೆಲವೇ ನಿಮಿಷದಲ್ಲಿ, ಕೆಲವೇ ಕೆಲವು ನಿಮಿಷದಲ್ಲಿ ಆಟ ಮುಕ್ತಾಯಗೊಳ್ತತಿ. ಗೆಲುವು ಕೂಡ ಯಾವ್ದು ಪ್ರಥಮ ಸ್ಥಾನ ಗೆಟ್ಟಿಸ್ಕೊಳ್ತತಿ ಅನ್ನೋದು ಕೂಡ ಕೆಲವೇ ನಿಮಿಷದಲ್ಲಿ ಗೊತ್ತಾಗತ್ತಿ. ಆ ಕಾರಣಕ್ಕೆ ಎಲ್ಲರೂ ಒಂಚೂರ ಇಲ್ಲಿ ಮಟ್ಟ ಸಹಕಾರ ಮಾಡಿರಿ, ಒಂಚೂರ ಇನ್ನು ಐದು ಹತ್ತು ಮಿನಿಟ್ ಸಹಕಾರ ಮಾಡ್ರಿ, ದೂರ ನಿಂತ್ಕೊರಿ. ಕೊನೆ ಹಂತದಾಗ ಏನಾರು ಅನುಕೂಲ ಆಗಬಾರದು. ಆ ಕಾರಣಕ್ಕೆ ಒಂಚೂರು ದೂರ ನಿಂತ್ಕೊಂಡ ವೀಕ್ಷಣೆ ಮಾಡ್ರಿ.
ತಮ್ಮ ಏನೋ ಬೆರೆಸ್ಲಿ ಆಗ್ಬೇಕು ದುಂಡಪ್ಪಣ. ಏ ದುಂಡಪ್ಪಣ, ಬೆರೆಸ್ಲಿ ಬೆರೆಸ್ಲಿ ಆಗ್ಲಿ ಹೊಂಟಕ ಬೆರೆಸ್ಲಿ ಆಗ್ಲಿ, ಕಡಿಮೆ ಆಗ್ತದ. ಏನ್ ಯಾಕ ಮ್ಯಾತಕ್ ಮಾಡಿದಿ?
ಮೋತಿ ಎಬ್ಸ್ಬೇಕ, ಎಬ್ಸ್ಕೊಂಡ್ ನಿಂದಿರ್ಬೇಕ ಅಂತ್ರ
ಹಾ ಮಡಗ ಬೋರ್ಯಾರ ಮಾಡ್ರಲ್ಲ ಯಾಕ?
ಮುಂದಿನ ಎಡ ಮಾತದ.
ಮಡಗ ಎಲ್ಲ ಬಂದವ್ರ ಕೂಗೋಡ್ಲಿ, ಕಡಿಮೆ ಮ್ಯಾಚ್ ಐತಿ. ಧನ್ಯವಾದಗಳು ತಿಳಿಸ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನೀಲಕೋಡಿ ಗ್ರಾಮದ ಹಿರಿಯರು, ಮುಖಂಡರು ಅವರು ಕೂಡ ಎಲ್ಲ ಸಹಕಾರ ಕೊಟ್ಟಾರು.
ದೂರ ಸರಿ, ದೂರ ಸರ್, ಏ ತಮ್ಮ ದೂರ ಸರ್ ಸರ್ ಎಬ್ಬಿಂದ ಅಟ್ ಮುಂದಿಂದ ಎಬ್ಸ್ರಿ ಇಬ್ರು ಒಂದ್ ಅರ್ಧ ತಾಸ.
ಬೆರೆಸ್ಲಿ ಆಗಲಿ, ಬೆರೆಸ್ಲಿ.
ಮತ್ತ ವಾಪಸ್ ವಾಪಸ್
ಎಲ್ಲ ಸೇರಿರಿ, ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿರಿ. ನಿಮ್ಮೆಲ್ಲರಿಗೂ ಕೂಡ ನಾವು ಕೋಟಿ ಕೋಟಿ ಅಭಿನಂದನೆಗಳು ಸಲ್ಲಿಸ್ತೀವಿ. ಈಗ ನೋಡ್ರಿ ತಮ್ಮ, ಸರಿ ಬ್ಯಾರಿಕೇಡ್ ಬಿಟ್ಟು ಸರಿಬೇಕು ಎಲ್ಲರೂ.
ಏ ದೂರ ಸರಿ ಎಲ್ಲಾರು ಪದೇ ಪದೇ ಹಚ್ಕೊಬಾರ್ದು. ದೂರ ಸರಿ, ಗಾಡಿ ಚಾಲು ಆದ ದೂರ ಸರ್ತಿ ಬರ್ರಿ.
ಬಾ ತೋರ್ಸೋತ.
ರೆಡಿ ರೀ, ರೆಡಿ ಎರಡು ಗಾಡಿ ಅವ್ರ.
ಸರಿ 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 ಸರ್ ನಡಿ. ನೀವ ಸರ್ ಸರ್ ನೀವ ಸರ್ ಸರಿ ನೀವ ಸರ್ ಸರ್ ಹೋಗೋದಿಲ್ಲ ಸರ್.
ಸೈಡ್ ಆಗ್ರಪ್ಪ, ಸೈಡ್ ಆಗ್ರಿ.
ಯಾರು ವಿನ್ ಆದ್ರ ಏತಮ್ಮ ಇದ್ರ ವಿನ್ ಯಾರು ಅವರು?
ಏ ಮುಂದಿನವ್ರು ಬರ್ಬೇಡ್ರಿ, ಮುಂದ್ ಸರಿ.
ಏತಮ್ಮ ಮುಗಿತಾರ ಆಟ.
ಈಗ ಕೊಣ್ಣೂರು ಕುಬೋಟ ಪ್ರಥಮ, ಪ್ರಥಮ, ದ್ವಿತೀಯ,
ಕೊಣ್ಣೂರು ಕುಮಟ, ಕೊಣ್ಣೂರು ಕೊಡು ಕುಮಟ ಪ್ರಥಮ, ಜೈ ಶ್ರೀರಾಮ್ ನಾಗನೂರ್ ಸೆಕೆಂಡ್.
ದ್ವಿತೀಯ ಕೊಣ್ಣೂರು ಕುಬೋಟ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನವನ್ನ ಜೈ ಶ್ರೀರಾಮ್ ನಾಗನೂರ್.
ಜೈ ಶ್ರೀರಾಮ್ ನಾಗನೂರ್. ಕೊಣ್ಣೂರು ಕುಮಟ ಪ್ರಥಮ ಬಹುಮಾನ.
ಥರ್ಡ್ ಯಾವ್ದಪ್ಪ? ಮೂರನೇ ಮೂರ್ ನಂಬರ್, ಮೂರ್ ನಂಬರ್ ಯಾವ್ದ?
ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಜಿಲ್ಲೆಯ ರಾಯಬಾಗ್ ತಾಲೂಕಿನ ತುಮಕೂರು ಪಟ್ಟಣದ ಗಾಂಧಿನಗರದ ನಾಡು ನೀರಲಕೋಡಿ ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಜಗ್ಗುವ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನ ಕೊಣ್ಣೂರು ಕುಮಟ ಅವರು ಪಡ್ಕೊಂಡಿದ್ದಾರೆ.
ಹೆಸರು
ದ್ವಿತೀಯ ಸ್ಥಾನವನ್ನ ಜೈ ಶ್ರೀರಾಮ್ ನಾಗನೂರ್, ತೃತೀಯ ಸ್ಥಾನವನ್ನ ದೇವಿ ಕಾಪ್ಟಾನ್, ನಾಲ್ಕನೇ ಬಹುಮಾನವನ್ನ ಪತ್ರೇಶ್ವರ್ ಪ್ರಸನ್ನ ಮಾರಾಪುರ್, ಪತ್ರೇಶ್ವರ ಪತ್ರೇಶ್ವರ್ ಪ್ರಸನ್ನ ಮಾರಾಪುರ್. ಇನ್ನ ಬಹುಮಾನ ವಿತರಣೆ ಕಾರ್ಯಕ್ರಮ ಈ ಸತಿ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನ ಈಗ ನಮ್ಮ ಕಮಿಟಿಯವ್ರನ್ನ ಎಲ್ಲ ನೆರವೇರಿಸಿಕೊಂಡು ಕೊಡ್ತೀವಿ. ಎಲ್ಲ ನಮ್ಮ ಪ್ರೇಕ್ಷಕ ಅಭಿಮಾನಿಗಳು ಈ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ನೋಡ್ಕೊಂಡು ಹೋಗ್ಬೇಕಾಗಿ ವಿನಂತಿ. ಏನಾದ್ರಿ ಏನ್ ಹೇಳ್ರಲ್ಲ? ಏ ತುಂಬಾ ಪಟಾಕಿ ಏನಾರ ಹಚ್ಬೇಡ್ರಿ, ಅವ್ರು ಬ್ಯಾರ ಹಾಕ್ತಾರ ಡ್ರೈವರ್ಗಳು. ಏನ ಯಾರು ಗಾಡಿ ನೋಡ್ರಿ ಅವರೆಲ್ಲ ಎಂತ ಎಲ್ಲ ನಿಮ್ ಬಾಯಾಗಣ.
ತೆಗೀರಿ ತೆಗೀರಿ ತೆಗೀರಿ, ಹಚ್ಚಿ ಬಿಟ್ಟಾರಲ್ಲ ಅವ್ರು. ಬಹುಮಾನ ವಿತರಣೆ ಕಾರ್ಯಕ್ರಮ ಆಯ್ತು, ಹಾರಾಗ್ರಿ ನೋಡ, ಹರಿ ಬಿಡ್ರಿ. ಈಗ ಬಹುಮಾನ ವಿತರಣೆ ಕಾರ್ಯಕ್ರಮ ಎಲ್ಲ ಈಗ ಪಾಪ ಎನಕಂದ್ರೆ ಮನಾಪುರ ಇಲ್ಲಿಂದ ಅವ್ರು ಹೆಂಗ್ ಕೊಡ್ತಾರೆ? ಇದು ಕನ್ನಡ ಎಲ್ಲರೂ ಏನಂತಂದ್ರೆ ಇಲ್ಲಿ ಬಂದಂತ ನಮ್ಮ ನೀರಲಕೋಡಿ ಗ್ರಾಮದ ಹಿರಿಯರು, ಮುಖಂಡರು, ಯುವಕರು ಗಾಡಿ ಪ್ರವೇಶ ಕೊಡ್ಲಿ, ನೋಡ್ಕೊಳ್ಬೇಡ. ನಮ್ಮ ನೀರಲಕೋಡಿ ಗ್ರಾಮದ ಪ್ರತಿಯೊಬ್ಬ ಯುವಕರು ಕೂಡ ಈ ಒಂದು ಬಹುಮಾನ ವಿತರಣೆ ಕಾರ್ಯ.